ಮೈಮೇಲಿನ ಅವನ ಕೈ ಸರಿಸಿದ ಶಾಂತಿ ನಿಧಾನವಾಗಿ ಅವನತ್ತ ಕತ್ತು ಹೊರಳಿಸಿದಳು. ಹಾಯಾದ ನಿದ್ರೆಯಲ್ಲಿದ್ದಾನೆ ರಾಮ. ಉಫ್ ಎಂದು ನಿಟ್ಟುಸಿರು ಬಿಟ್ಟ ಶಾಂತಿ ಸರಿದ ಹೊದಿಕೆಯನ್ನು ಅವನ ಮೈಮೇಲೆಳೆದಳು. ತಲೆಯಲ್ಲಿ ಓಡುತ್ತಿರುವ ಯೋಚನೆಗಳು ಹಲವು. ತಾಯಿಯ ಮಾತುಗಳು, ಮಾವನ ಆಶೀರ್ವಾದ ಒಟ್ಟೊಟ್ಟಿಗೆ ದಾಳಿ ಮಾಡುತ್ತಿವೆ ಅವಳತ್ತ. ಭಾವನೆಗಳಿಲ್ಲದೆ ಒಂದಾದರೆ ಅದಕ್ಕೆ ಅರ್ಥವೇ ಇರದು. ಬಹುಶಃ ರಾಮನ ಮನದಲ್ಲಿ ಬೇರೇನೋ ಯೋಚನೆ ಇರಬೇಕು. ಬೇರೇನೋ ಎಂದರೆ ಅದೇನು? ಎಲ್ಲರಂತೆ ತನ್ನ ಬದುಕು ಸಾಗಲಿ ಎಂಬುದೇ ಅಥವಾ ತನಗೆ ಬೇಸರ ಮಾಡಿದವರ ಹೊಟ್ಟೆ ಉರಿಸಬೇಕು ಎಂಬುದೇ? ಅದೇನಾದರೂ ಇರಲಿ, ರಾಮನ ಮನಸ್ಸು ನಾನಂದುಕೊಂಡಷ್ಟು ಕಟುವಿಲ್ಲ. ಅವನಾಡುವ ಮಾತಿಗೂ ನಡೆದುಕೊಳ್ಳುವ ನಡೆಗೂ ಸಂಬಂಧವಿಲ್ಲ. ತನ್ನೊಳಗೇ ಯೋಚಿಸುತ್ತಾ ಬಹುದೂರ ಸಾಗಿದವಳನ್ನು ವಾಸ್ತವಕ್ಕೆ ಕರೆಸಿತು ನಡು ಬಳಸಿದ ರಾಮನ ಕೈ. ನಿದ್ದೆಯಲ್ಲಿರುವವನು ಹಠಾತ್ತಾಗಿ ಅವಳನ್ನು ಅಪ್ಪಿಹಿಡಿದಿದ್ದ. ಸರಿದ ಸೆರಗಿನಿಂದಾಗಿ ಅವಳ ನಗ್ನ ನಡುವು ಅವನ ಕೈವಶವಾಗಿದೆ. ಮೈಯೆಲ್ಲ ಸಣ್ಣ ಕಂಪನ. ತಪ್ಪಿಸಿಕೊಳ್ಳಲು ಅವನ ಕೈ ಸರಿಸ ಹೋದಳು ಶಾಂತಿ. ಅವನು ಇನ್ನಷ್ಟು ಸನಿಹಕ್ಕೆಳೆದುಕೊಂಡು ಅವಳ ಪ್ರಯತ್ನ ವಿಫಲ ಮಾಡಿಬಿಟ್ಟನು. ರಾಮ, ನನ್ನ ನಿನ್ನ ಈ ಪರಿಸ್ಥಿತಿಗೆ ದೊಡ್ಡವರೇ ಕಾರಣ ಕಣೋ. ಚಿಕ್ಕ ವಯಸ್ಸಲ್ಲಿ ನಮ್ಮಿಬ್ಬರನ್ನ ದೂರ ಮಾಡದೆ ಉಳಿದಿದ್ರೆ ನೀನೂ ಎಲ್ಲರಂತೆ ಸಭ್ಯಸ್ಥ ಎನ್ಸ್ಕೊಂಡು ಬೆಳೀತಿದ್ದೆ. ಮತ್ತೆ ನಾನು ನೆಮ್ಮದಿಯಾಗಿರ್ತಿದ್ದೆ. ಒಣ ಪ್ರತಿಷ್ಠೆಗಾಗಿ ಪುಟ್ಟ ಪುಟ್ಟ ಮಕ್ಕಳನ್ನ ದೂರ ಮಾಡಿ ಅವರು ತಪ್ಪು ಮಾಡಿದ್ದಾರೆ. ಅವಳ ಮುಖದಲ್ಲಿದೆ ವಿಷಾದ ನಗು, ಅವನದು ಗಾಢ ನಿದಿರೆ. ಇನ್ನೇನು ಕಣ್ಣು ಮುಚ್ಚಿದ್ದಳಷ್ಟೇ ಅವಳು. ಮಂಚದ ಮೂಲೆಯಲ್ಲಿಂದ ಕೇಳಿಬಂತು ಕರ್ಕರ್ ಸದ್ದು. ರಾಮ ಮಂಚ ಮುರಿದಿದೆ ಎಂದಿದ್ದ. ಯಾರೂ ಮಲಗದೆ ಮಂಚವೇಕೆ ಸದ್ದು ಮಾಡುತ್ತಿದೆ? ಬೆಚ್ಚಿದ ಶಾಂತಿ ರಾಮನತ್ತ ಸರಿದಳು. ಇನ್ನೂ ಕೇಳುತ್ತಿದೆ ಸದ್ದು. ಇಲಿ ಇರಬಹುದೇ? ಅನುಮಾನ ಮೂಡಿದ್ದಷ್ಟೇ ಅಲ್ಲ, ಗಾಬರಿಯೂ ಶುರುವಾಗಿದೆ. ರಾಮ, ಮಂಚ ಯಾಕೋ ಸದ್ದು ಮಾಡ್ತಿದೆ ಎಂದವಳು ಅವನೆದೆಯಲ್ಲಿ ಮುಖ ಮುಚ್ಚಿಕೊಂಡು ಮಂಚದೆಡೆಗೆ ಬೆನ್ನು ತೋರಿ ಮಲಗಿದಳು. ಅವಳ ಜೋರು ದನಿ ಕೇಳಿ ಅರೆಬರೆ ಎಚ್ಚರಗೊಂಡ ರಾಮ, ಇಲಿ ಇರ್ಬೇಕು ಸುಮ್ಮಕರ್ಲೆ ಎಂದಿದ್ದ ನಿದ್ದೆ ಕಣ್ಣಲ್ಲಿ. ಅವನನ್ನೊಮ್ಮೆ ದೊಡ್ಡ ಕಣ್ಣು ಬಿಟ್ಟು ನೋಡಿದ ಹುಡುಗಿ, ಇದೇನು ಇಷ್ಟು ಸಲೀಸಾಗಿ ಹೇಳಿಬಿಟ್ಟೆ? ಅವತ್ತು ಇಲಿ ಇದೆ ಅಂತ ನನಗಿಂತ ಮುಂಚೆ ಹೋಗಿ ಹೊರಗೆ ಮಲಗಿದ್ದೆ, ಇವತ್ತು ಮಿಸ್ಕಾಡ್ತಾ ಇಲ್ಲ? ಭಯವಾಗುತ್ತಿದೆ ಅವಳಿಗೆ. ಅದಕ್ಕಾಗಿ ಅವನ ತಲೆ ತಿನ್ನುತ್ತಿದ್ದಾಳೆ. ಶಾಂತಿ, ಸುಮ್ಮಕರ್ಲೆ ನಿದ್ದೆ ಬಂದವು, ಅದು ಇಲಿ ಐತಿ ಹಾವಲ್ಲ ಎಂದವನು ಕಣ್ಣು ಬಿಡಲಿಲ್ಲ. ಇವಳು ಮತ್ತೇನಾದರೂ ಪ್ರಶ್ನೆ ಮಾಡಿ ನಿದ್ದೆ ಹಾಳುಗೆಡುವಳೆಂದು ತಿರುಗಿ ಮಲಗಲೋದ ರಾಮನನ್ನು ತನ್ನತ್ತ ಎಳೆದುಕೊಂಡ ಶಾಂತಿ, ರಾಮ ಭಯ ಆಗುತ್ತೆ, ಇಲಿ ಏನಾದರೂ ಈ ಕಡೆ ಬಂದರೆ ನಾನು ಕೂಗ್ಬಿಡ್ತೀನಷ್ಟೆ ಎಂದಿದ್ದಳು ತಾನಾಗಿಯೇ ಅವನ ಬಳಸಿ ಹಿಡಿದು. ಅವಳ ಕಿರಿಕಿರಿ ಅವನ ನಿದ್ದೆ ಕಸಿಯುತ್ತಿದೆ. ಅರ್ಧ ನಿದ್ದೆ ಮುಗಿಸಿರುವವನಿಗೆ ಬೇಡವೆಂದರೂ ಸಿಟ್ಟು ಬರುತ್ತಿದೆ. ಲೇ ನಿಮ್ಮವನು, ಒಂದ್ಸಲ ಹೇಳಿದ್ನೇ ಇಲ್ಲ, ಹಗಲೆಲ್ಲ ಮೈಮೇಲೆ ಎಲ್ಲವೂ ಬಂದಂಗೆ ಆಡ್ತಿ, ರಾತ್ರಿ ಮೇಲೆ ಒಂದು ಇಲಿ ದಾಂದ್ಲಿಗೆ ಅಂಜಕತ್ತಿಯಲ್ಲ ಲೇ ಗದರಿದ ರಾಮ ಅವಳ ಬಿಗಿಯಾದ ಹಿಡಿತಕ್ಕೆ ಸಿಲುಕಿದ್ದನು. ಅವನು ಗದರಿದ್ದರೂ ತನ್ನ ಅಪ್ಪಿರುವ ಮಾವನ ಮಗಳನ್ನು ಮೃದುವಾಗಿ ಹಿಡಿದುಕೊಂಡಿದ್ದ.
ನನಗಿಲಿ ಅಂದ್ರೆ ಭಯ. ಅಷ್ಟೇ ಅವಳು ಹೇಳಿದ್ದು. ಮಂಚದಿಂದ ದೂರ ಸರಿಯುತ್ತಾ ಅವನನ್ನು ಒಂದೆಡೆ ಒತ್ತಿಕೊಂಡು ಹೋಗುತ್ತಿರುವ ಶಾಂತಿ ಅದಾಗಲೇ ಗೋಡೆಗೆ ಒರಗಿಸಿಬಿಟ್ಟಿದ್ದಾಳೆ ರಾಮನನ್ನು. ಇನ್ನೂ ಎತ್ತಾಗ ಹೋಗ್ಬೇಕೋ ಮಾರಾಯ, ಗೋಡೆ ಹೊಡ್ಕಂಡು ಆ ಕಡೆ ಹೊಕ್ಕನ್ ತಗರ್ಲೆ, ಈಕಿ ಕಾಲ್ದಾಗ ಸಾಕಾಗೈತೆ ನನಗೆ. ಗೊಣಗಿದನಷ್ಟೆ, ಅವಳೇನೂ ಮಾತನಾಡುತ್ತಿಲ್ಲ. ಬಾರವ್ವ ಹೋಗಲಿ, ನಿಂದ ಆಗಿ ಹೋಗಲಿ, ನಾಳೆ ಮುಂಜಾನೆ ಮಾತಾಡ್ತೀನಿ ಎಂದವನು ತುಸು ಒರಟಾಗಿ ಅವಳನ್ನು ಅಪ್ಪಿಕೊಂಡಿದ್ದ. ಇಲಿಯ ಭಯವಿರುವ ಶಾಂತಿಗೆ ಅವನ ಹಿಡಿತದ ಅರಿವಿಲ್ಲ. ಅವನು ಸನಿಹ ಕರೆದಾಗ ಸೊಲ್ಲೆತ್ತದೆ ತೋಳು ಸೇರಿದ್ದಳು. ಅವಳೇನೋ ಗಾಬರಿಯಲ್ಲಿ ಅಪ್ಪಿದ್ದಳು. ಆದರೆ ರಾಮನ ಸ್ಥಿತಿ ಹಾಗಿರಲಿಲ್ಲ. ಪಾಪದ ಹುಡುಗ ನಂದು ನಿಂದು ಯಾವಾಗ ಎಂದು ಕಾಡಿ ಕಾಡಿ ತಾನಾಗಿಯೇ ಪೀಕಲಾಟಕ್ಕೆ ಸಿಕ್ಕಿಬಿದ್ದಿದ್ದ. ರಾತ್ರಿಯೆಲ್ಲ ನಿದ್ದೆ ಮಾಡಿಲ್ಲ ಗುತ್ತೆಪ್ಪ. ತಪ್ಪೇ ಇಲ್ಲದೆ ತನ್ನನ್ನು ಹಳ್ಳಕ್ಕೆ ತಳ್ಳಿರುವ ರಾಮನ ಮೇಲೆ ಅವನಿಗೆ ಬಂದಿದೆ ವಿಪರೀತ ಕೋಪ. ಹುಟ್ಟು ತರಲೆಯಾಗಿರುವ ಅವನೆಂದರೆ ಊರಲ್ಲಿ ಹಲವರಿಗೆ ಅಸಡ್ಡೆ. ಅದರಲ್ಲಿ ಮೊದಲನೇ ಸ್ಥಾನ ಗುತ್ಯಪ್ಪನಿಗೆ. ಆ ಗಾಳಿಯಲ್ಲಿ ಸಿಲುಕಿ ಹಳ್ಳದಿಂದ ಮೇಲೆದ್ದು ಮನೆ ಸೇರಲು ಅವನು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಇನ್ನು ರಾಮನನ್ನು ಸುಮ್ಮನೆ ಬಿಡುವನೇ? ಆ ತಿರ್ಬೋಕಿಗೆ ತಲೆ ಒಡ್ಕೊಂಡು ಹೋದ್ರೂ ಬುದ್ಧಿ ಬಂದಿಲ್ಲ, ಮಾಡ್ತನಿ. ಊರವ್ರ ಮುಂದೆ ಮಾನ ಕಳೀಲಿಲ್ಲ ಅಂದ್ರೆ ನನ್ನ ಹೆಸರು ಗುತ್ಯಪ್ಪನ ಅಲ್ಲ. ತನ್ನೊಳಗೆ ಶಪಥ ಮಾಡಿಕೊಂಡಿರುವ ಗುತ್ಯಪ್ಪ ಹೊಲದಲ್ಲಿ ಸಪ್ಪೆದಂಟು ಕಡಿಯುತ್ತಿದ್ದಾನೆ. ಮುಂಜಾನೆ ಎಳೆ ಬಿಸಿಲು ಮೂಡಿದೆ. ರಾಮನಿಗೆ ಬೇರೆ ಕೆಲಸವಿದೆಯೆಂದು ಒಬ್ಬಳೇ ಶಾಲೆ ಕಡೆಗೆ ಹೊರಟ ಶಾಂತಿ ಬೇಗ ಹೊರಟಿರುವುದರಿಂದ ನಡಿಗೆ ವೇಗ ತಗ್ಗಿಸಿದ್ದಾಳೆ. ಇನ್ನೇನು ಸ್ವಲ್ಪ ದಿನಗಳಷ್ಟೇ, ನಂತರ ಮಕ್ಕಳಿಗೆ ಶಾಲೆ ರಜೆ, ತಾನು ಮನೆಯಲ್ಲೇ ಇರಬೇಕು ಎಂಬ ಬೇಸರ ಮನದ ಮೂಲೆಯಲ್ಲಿ. ಏನವ್ವ ಶಾಂತವ್ವ, ಆರಾಮದಿ? ಕೈಯಲ್ಲಿ ಕತ್ತಿ ಹಿಡಿದು ನಿಂತಿದ್ದ ಗುತ್ತೆಪ್ಪ. ಅವಳನ್ನು ಕಡಿಯಲೇನಲ್ಲ, ದಂಟು ಕಡಿಯಲು. ಹ್ಞೂ ಗುತ್ತೆಣ್ಣ, ಆರಾಮು. ನೀ ಆರಾಮ? ಮುಗೀತಾ ಕಟಾವು? ನಗುಮುಖದಲ್ಲಿ ಮಾತನಾಡಿಸಿದಳು ತಮ್ಮ ಊರಿನವರೆಂಬ ಸಲುಗೆಯಲ್ಲಿ. ಅವಳು ತನ್ನೊಂದಿಗೆ ಮಾತನಾಡುವ ರೀತಿ ಗಮನಿಸಿದ ಗುತ್ತೆಪ್ಪ, ಇವಳಿಗೆ ಚಾಡಿ ಹೇಳಿ ರಾಮನಿಗೆ ಬುದ್ಧಿ ಕಲಿಸಬೇಕು ಎಂಬ ಲೆಕ್ಕಾಚಾರದಲ್ಲಿದ್ದ. ಮುಗೀತು ಕಟಾವು, ನಿಮ್ದ್ಯಾವಾಗ? ಅವನು ತೋರಿದ ತನ್ನ ಕೆಂಪು ಹಲ್ಲುಗಳನ್ನು. ಗೊತ್ತಿಲ್ಲ ಗುತ್ತೆಣ್ಣ, ಮಾವ ಯಾವಾಗ ಹೇಳ್ತಾರೋ ಆವಾಗ. ಸರಿ, ಶಾಲೆಗೆ ತಡ ಆಗುತ್ತೆ, ಬರ್ತೀನಿ ಎಂದವಳು ಪಟಪಟನೆ ಹೆಜ್ಜೆ ಬೆಳೆಸಿದಳು. ಆ ಮುಳುಗಾಯಿ ಮುಖದನಿಗೆ ಇಂಥ ಹೆಂಡ್ತಿ ಸಿಕ್ಕಾಳ, ಅದೇನು ಪಾಪ ಮಾಡಿತ್ತ ಈ ಹುಡುಗಿ. ನಿಟ್ಟುಸಿರು ಚೆಲ್ಲಿ ಪುನಃ ತನ್ನ ಕೆಲಸದಲ್ಲಿ ನಿರತರಾಗುವ ಮುನ್ನ ಅವನ ಮುಂದೆ ಬಂದು ನಿಂತಿದ್ದಳು ಸುಚಿತ್ರ. ಏನಪ್ಪ ಸುರ, ನಮ್ಮನೆ ಹುಡುಗಿ ನೋಡಿ ಹಲ್ಕಿಸಿತಿ? ವ್ಯಂಗ್ಯವಾಡಿ ಕಣ್ಣು ಸಂಕುಚಿಸಿದಳು. ನಾನ್ಯಾಕೆ ಆ ಹುಡುಗಿ ನೋಡಿ ಹಲ್ಕಿಸೀಲಿ, ಸುಮ್ಮನೆ ಮಾತಾಡಿಸ್ದೆ. ಅವನು ಕೆಲಸದಲ್ಲಿ ನಿರತನಾದ. ಸುಚಿತ್ರ ಅವನಿಗೆ ಹಳೆ ಪರಿಚಯವಾಗಿರುವುದರಿಂದ ಅಷ್ಟೇನೂ ತಲೆ ಕೆಡಿಸಿಕೊಂಡಿರಲಿಲ್ಲ ಅವನು. ಮತ್ತ ನಮ್ಮ ರಾಮ ನಿಂಗೆ ಭಾಳ ತ್ರಾಸ ಕೊಡ್ತಾನಂತ, ಏನಂತ ಅವಂದು? ಮಾತಿಗೆ ಪೀಠಿಕೆ ಇಟ್ಟಳು ಸುಚಿತ್ರ. ಆ ಬೋಸಡಿ ಮಗನ ಸುದ್ದಿ ತೆಗಿಬೇಡ ನನ್ನ ಮುಂದೆ, ನನ್ನ ಹಳ್ಳಕ್ಕೆ ದೂಡಿ ಹೋಗ್ಯಾನ, ನನ್ನ ಕೈ ಸಿಗಲಿ ಮಾಡ್ತಾನೆ. ಹಲ್ಲು ಕಡಿದ ಗುತ್ತೆಪ್ಪ ಉಕ್ಕಿ ಬಂದ ಕೋಪವನ್ನೆಲ್ಲ ದಂಟುಗಳ ಮೇಲೆ ತೋರುತ್ತಿದ್ದ.
ಅವ ಹೊಡಿ ಬಡಿಗೆಲ್ಲ ಬಗ್ಗವಲ್ಲ. ನಿಂಗೆ ಅವನ ಮೇಲೆ ಸಿಟ್ಟೈತಿ. ನೀನೇನಾರ ಸೀದಾ ಅವನ ಮೇಲೆ ಹೊಡೆ ಹೊಡೆದಾಟಕ್ಕೆ ಹೋದ್ಯಂದ್ರ ಏನೂ ಉಪಯೋಗಿಲ್ಲ. ಹಂಗೇನ್ರ ಹೋಗಂಗಿದ್ರ ಈಗ ಹೋದ್ಲಲ್ಲ ಆ ಸೊಣಕ್ಲಿ ಆಕಿ ಮ್ಯಾಲಾಸಿ ಹೋಗು. ಕಿರಾತಕ ಬುದ್ಧಿ ತೋರಿದಳು ಸುಚಿತ್ರ. ಅರ್ಥವಾಗದ ಗುತ್ಯಪ್ಪ ಹುಬ್ಬು ಗಂಟಿಕ್ಕಿ ಅವಳನ್ನೇ ದಿಟ್ಟಿಸಿದ. ಇನ್ನೂ ಬಿಡಿಸಿ ಹೇಳಕ್ಕೆ ಬರಂಗಿಲ್ಲಪ್ಪ ನನಗೆ. ನೋಡು, ನೀನ ಕುಂತು ಯೋಚನೆ ಮಾಡು. ಅವ ಶಾಂತಿಗಾಗಿ ಮನೇನ ಮಂದಿ ಕೂಡೆಲ್ಲ ನ್ಯಾಯ ಮಾಡ್ತಾನ. ನೀ ಶಾಂತಿಗೆ ಕಳಂಕ ತಂದಿಟ್ರ ಉಳ್ಕಿದ್ದು ತನ್ನಂಗ ಆಕ್ಕೇತಿ. ಉಪಾಯವೊಂದನ್ನು ಅವನ ಕಿವಿಗೂದಿ ಕೆಲಸ ಸಾಧಿಸಿಕೊಂಡ ಸುಚಿತ್ರ ಗೆಲುವಿನ ನಗು ಬೀರುತ್ತ ಮನೆದಾರಿ ತುಳಿದಳು. ಮೊದಲೇ ರಾಮನ ಮೇಲೆ ಸಿಡಿಸಿಡಿ ಎನ್ನುವ ಗುತ್ಯಪ್ಪ ಹಗೆ ತೀರಿಸಿಕೊಳ್ಳಲು ಶಾಂತಿಯನ್ನು ದಾಳವಾಗಿ ಬಳಸಿಕೊಳ್ಳುವ ನಿರ್ಧಾರ ಮಾಡಿಯೇ ಬಿಟ್ಟ. ಲೇ ಹಂದಿ ಹಿಡಿಯೋ ಬಸ್ಯಾ, ಬಾರ್ಲೇ ಇಲ್ಲಿ. ಟ್ರ್ಯಾಕ್ಟರ್ ಹತ್ತಿ ಕುಳಿತು ಜೋರಾಗಿ ಗೆಳೆಯನಿಗೊಂದು ಆವಾಜ್ ಹಾಕಿದ್ದ ರಾಮ. ಏನ್ಲೇ ರಾಮ, ಆ ಗುತ್ಯಪ್ಪಂಗೆ ಏನು ಮಾಡಿ? ಸಿಕ್ಕ ಸಿಕ್ಕವ್ರ ಮುಂದೆ ನಿನ್ನ ಬೈಕ್ಯಂತ ಓಡಾಡಕತ್ತೇನವ. ಮಾಡೋದು ಮಾಡಿ ನಾಲ್ಕು ದಿನ ಮ್ಯಾಳ್ದಿದ್ದು ಮ್ಯಾಗ ಎಳ್ದಿದ್ದಂಗೆ ಏನಾರ ಮಾಡಕ್ಕೆ ಬರಲಿಲ್ಲ? ಟ್ರ್ಯಾಕ್ಟರ್ ಏರಿ ಅವನ ಪಕ್ಕ ಕುಳಿತು ಕೇಳಿದ್ದ ಬಸ್ಯ. ಅವನವನ ನನ್ನ ತಲೆನ ಹೊಡೆದನವ ಗೊತ್ತೇನು? ತಪ್ಪಿಲ್ದಾಗಲೇ ಸುಮ್ಮ ಬಿಡೋ ಮಗ ಅಲ್ಲ. ಅಂಥದ್ರಾಗ ತಪ್ಪು ಮಾಡಿಲ್ಲ, ಸುಮ್ಮನಾರ ಬಿಟ್ಟೇನೆ? ಹಳ್ಳಕ್ಕೆ ದೂಡಿ ಹೋಗಿದ್ದೆ, ಸತ್ತರ ಸಾಯವಲ್ಲ. ತನ್ನ ಅಸಮಾಧಾನ ಹೊರಹಾಕಿ ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡಿದ್ದ ರಾಮ. ರಾಮ, ನೀನು ಈಗೀಗ ಯಾಕ ಕಾಲೇಜ್ ಹುಡುಗಿರ ಸುದ್ದಿಗೆ ಹೋಗೋದು ನಿಲ್ಲಿಸಿ. ನಂಗೆ ಭಾಳ ಬ್ಯಾಸರ ಆಗಾಕತ್ತೈತೆ ನೋಡ್ಲೆ. ನಿಂಗೇನ ಮಾವನ ಮಗಳು ಸಿಕ್ಕಾಳ, ನನ್ನ ಮಕಕ್ಕೆ ಒಂದೇ ಒಂದು ಹೆಣ್ಣು ಹುಟ್ಟುವಲ್ದು ಮಾರಾಯ. ತನ್ನ ಬೇಸರ ಹೊರಹಾಕಿದವನಿಗೆ, ಮದುವೆ ಮಾಡ್ಕೊಂಡು ಏನು ಮಾಡ್ತೀಲೇ, ಹೆಂಗೋ ಆರಾಮಾಗದಿ ತಣ್ಣಗೆ ಇರೋದು ಕಲಿ ಗದರಿದ್ದ ರಾಮ. ಅಯ್ಯ ನಿನ್ನಾಪ್ನ, ಮದುವೆ ಮಾಡ್ಕೊಂಡು ಏನು ಮಾಡ್ತೀಯ ಅಂದ್ರೆ ನೀನೇನು ಮಾಡಕತ್ತಿ ನಾನು ಅದನ್ನ ಮಾಡ್ತೇನೆ. ಹುಡುಗಿಯಂತೆ ನಾಚುವ ಬಸ್ಯನ ತಲೆಗೊಮ್ಮೆ ಮೊಟಕಿದ ರಾಮ, ಮೊದಲು ಹುಡುಗಿಯಂಗೆ ಆಡೋದು ಬಿಡು, ಗಂಡ್ಸಾಗು, ಆಮ್ಯಾಕೆ ಮದುವೆ ಆಗುವಂತಿ ಎಂದಿದ್ದ. ಬಸ್ಯನ ಮುಖ ಪೆಚ್ಚಾಗಿತ್ತು. ಲೇ ರಾಮ, ನಮ್ಮ ಹೋರಿ ಎಲ್ಲೇ ತಪ್ಪ್ಯಾವು, ಎತ್ತಾಗ ಹೋಗ್ಯಾವು ನೋಡ್ಕೊಂಡ್ ಬಾರ್ಲೇ. ದೂರಿಂದಲೇ ಮಗನ ಕಂಡಿದ್ದ ನಾಗಪ್ಪ ಅಲ್ಲಿಂದಲೇ ಆಜ್ಞೆ ಹೊರಡಿಸಿದರು. ತಂದೆಯ ಆಜ್ಞೆ ಮೀರಲು ಅವನಿಗಿಲ್ಲ ಎರಡು ಗುಂಡಿಗೆ. ಬಾಕಿ ಹೊಲ ನೀ ಹೊಡಿಲೇ ಬಸ್ಯ ಎಂದು ಟ್ರ್ಯಾಕ್ಟರ್ನಿಂದ ಕೆಳಹಾರಿದ ರಾಮ ಹೋರಿಗಳನ್ನು ಹುಡುಕಿ ಹೊರಟ. ಮಕ್ಕಳ ಪರೀಕ್ಷೆ ಮೊದಲ ದಿನ ತನ್ನದೇ ಪರೀಕ್ಷೆ ನಡೆಯುತ್ತಿದೆ ಎಂಬಷ್ಟು ಉತ್ಸಾಹದಲ್ಲಿ ಓಡಾಡುತ್ತಿದ್ದಾಳೆ ಶಾಂತಿ. ಮುಂದೆ ರಜೆ ಇದೆ, ತಾನು ಮನೆಯಲ್ಲೇ ಕೂರಬೇಕು ಎಂಬ ಯೋಚನೆ ಬದಿಗೊತ್ತಿ ದಡಬಡ ಓಡಾಡುವ ಕೆಲಸದಲ್ಲಿ ಎಂದಿಗಿಂತ ಸಕ್ರಿಯಳು ಆಕೆ. ಏನ್ರಿ ಮೇಡಮ್, ಪರೀಕ್ಷೆ ಮಕ್ಕಳಿಗೋ ನಿಮಗೋ ಅಷ್ಟು ಸ್ಪೀಡಾಗಿ ಓಡಾಡ್ತೀರಲ್ಲ, ನಿಧಾನ ಕಣ್ರೀ, ಮಕ್ಕಳ ಬದಲು ನೀವೇ ಪರೀಕ್ಷೆ ಬರ ಬರೆದು ಬಿಡಿ ಹೇಳ್ತೀನಿ ನಕ್ಕು ರೇಗಿಸಿದ ಪ್ರಮೋದ್. ಅವನಿಗೊಂದು ಮುಗುಳುನಗೆ ನೀಡಿದ ಶಾಂತಿ, ಸರ್ ಈಗೇನೋ ಉತ್ಸಾಹದಲ್ಲಿ ಕೆಲಸ ಮಾಡ್ತೀವಿ, ಮಕ್ಳಿಗೆ ರಜೆ ಸಿಕ್ಕು ಮನೇಲಿ ಕೂರ್ತೀವಲ್ಲ, ಆಗ ಇದೆಲ್ಲ ನೆನಪಾಗ್ಬಿಡುತ್ತೆ. ನನಗಂತೂ ಮನೇಲಿ ಹೇಗೆ ಸಮಯ ಕಳಿಬೇಕು ಅಂತಲೇ ಗೊತ್ತಾಗ್ತಿಲ್ಲ. ದನ ಕರು ಜೊತೆ ನೋಡ್ಕೊಂಡು ಇದ್ಬಿಡ್ತೀನಿ, ಅವುಗಳ ಜೊತೆ ಉತ್ತಮ ಬಾಂಧವ್ಯ ಬೇಕಲ್ಲ ನಕ್ಕು ತನ್ನ ಮನದ ಮಾತು ಅವನೊಂದಿಗೆ ಹಂಚಿಕೊಂಡಳು.
ಅದಕ್ಯಾಕೆ ಇಷ್ಟು ಚಿಂತೆ ಮಾಡ್ತೀರಿ ಮೇಡಂ? ನಿಜ ಹೇಳಬೇಕು ಅಂದರೆ ರಜೆ ಅಂತ ಖುಷಿ ಪಡಬೇಕು ನೀವು. ಗಂಡನ್ನ ಕರ್ಕೊಂಡು ಎಲ್ಲಿಗಾದರೂ ಟ್ರಿಪ್ ಹೋಗಿ ಬನ್ನಿ. ಬಹುಶಃ ಮದುವೆ ಆದಮೇಲೆ ಎಲ್ಲಿಗೂ ಹೋಗಿರಲಿಕ್ಕಿಲ್ಲ ನೀವು ಎಂದನವ ನಗುತ್ತ. ತಕ್ಷಣ ಅವಳ ಮುಖ ಪೆಚ್ಚಾಯಿತು. ನಮ್ಮದು ಹಳೆ ಜೋಡಿ ಸರ್. ನೀವು ಕಮಲಿ ಜೊತೆ ಹೋಗಿ ಬನ್ನಿ ನಿಮ್ಮ ಹುಟ್ಟೂರು ಕಡೆಗೆ. ಅವಳಿಗೂ ಒಂದು ಚೇಂಜ್ ಸಿಕ್ಕಂಗಾಗುತ್ತೆ. ಮತ್ತೆ ನಿಂತರೆ ಅದೇ ವಿಷಯ ಪ್ರಸ್ತಾಪಿಸುವನೆಂದು ತರಗತಿ ಹೊಕ್ಕಳು ಶಾಂತಿ. ಅವಳಿಗೆ ತನ್ನ ಮಾತು ರುಚಿಸಲಿಲ್ಲ ಎಂಬುದು ಸ್ಪಷ್ಟವಾಗಿ ಕಂಡರೂ ಸಹ ಮಾತು ನಿಲ್ಲಿಸುವ ಯೋಚನೆ ಖಂಡಿತ ಅವನಿಗಿಲ್ಲ. ಸಮಯ ಒದಗಿ ಬಂದಾಗ ಮತ್ತೊಮ್ಮೆ ಇದನ್ನೇ ಹೇಳಲು ಸಿದ್ಧನಾತ. ಮಕ್ಕಳೆಲ್ಲ ಮೌನವಾಗಿ ಪರೀಕ್ಷೆ ಬರೆಯುತ್ತಿದ್ದರೆ ಶಾಂತಿ ತನ್ನದೇ ಯೋಚನೆಯಲ್ಲಿದ್ದಾಳೆ. ಮದುವೆ ನಡೆದಿರುವುದೇ ದೊಡ್ಡ ವಿಪರ್ಯಾಸ. ಅಂಥದರಲ್ಲಿ ನಾವು ಹೊರಗಡೆ ಹೋಗುವುದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ರಾಮನಿಗೆ ಇದೆಲ್ಲ ಇಷ್ಟವಾಗುವುದಿಲ್ಲ. ಅದೊಂದು ಕಲ್ಲು ಬಂಡೆ. ಹೇಳುವ ವಿಷಯ ತಲೆಗೆ ಹೋಗುವುದೇ ಇಲ್ಲ. ಇನ್ನು ಅತ್ತೆಯಂತೂ ಇನ್ನಷ್ಟು ನಾಲಿಗೆ ಹರಿಬಿಟ್ಟರೂ ಬಿಡಬಹುದು. ವಿಷಾದ ನಗು ಅವಳ ಮುಖದಲ್ಲಿದೆ. ವಿಧವಾ ಜೀವನ ನಡೆಸುತ್ತಿದ್ದಾಗ ಮುತ್ತೈದೆಯರ ನೋಡಿ ಅಂದುಕೊಳ್ಳುತ್ತಿದ್ದಳು ತಾನೆಂದೂ ಹೀಗಾಗುವುದಿಲ್ಲವೆಂದು. ಈಗ ಸಂತಸದಲ್ಲಿರುವ ಜನರ ನೋಡಿ ಎಂದುಕೊಳ್ಳುತ್ತಿದ್ದಾಳೆ ತನ್ನ ಜೀವನದಲ್ಲಿ ಖುಷಿಯೇ ಇಲ್ಲವೆಂದು. ಅವಳ ವೈಧವ್ಯವನ್ನು ತೊಡೆದು ಹಾಕಿರುವ ಹಮ್ಮೀರ ಅವಳು ಕಳೆದುಕೊಂಡಿರುವ ಖುಷಿ ತಂದು ಕೊಡುವನೇ? ಕಾದು ನೋಡಬೇಕಷ್ಟೆ. ಅವನವನ ಇಲ್ಲೇ ಎಲ್ಲಾರ ಮೇಕೆ ನಿಲ್ಲಕ್ಕೆ ಬರಂಗಿಲ್ಲೇನು ಇವಕ್ಕ? ಅದ್ಯಾವನ ಹೊಲ ಹೊಕ್ಕವೋ ಮತ್ಯಾವನ್ ಬಂದು ನನ್ನ ತಲೆ ಒಡಿತಾನೋ. ಗೊಣಗುತ್ತಿರುವ ರಾಮ ತಂದೆ ಮಾತಿನಂತೆ ಹೋರಿ ಹುಡುಕುತ್ತಿದ್ದಾನೆ. ಯಾವಾಗಲೂ ಮನೆ ಪಕ್ಕದ ತಮ್ಮದೇ ಹೊಲದಲ್ಲಿ ಇರುತ್ತಿದ್ದ ಹೋರಿಗಳು ತಪ್ಪಿಸಿಕೊಂಡಿವೆ. ಅವೇನೂ ಪಾಪದ ಹೋರಿಗಳಲ್ಲ, ಅಡ್ಡ ಬಂದವರ ಹೊಟ್ಟೆ ಬಗೆಯುವಂತಹ ಕೊಂಬುಳ್ಳ ಹೋರಿಗಳು. ಲುಂಗಿ ಮೇಲೆತ್ತಿ ಕಟ್ಟಿಕೊಂಡು ಸಂದಿ ಮೂಲೆಗಳಿಂದ ಹಿಡಿದು ಏರಿ ಗುಡ್ಡಗಳನ್ನೆಲ್ಲ ಜಾಲಾಡುತ್ತಿರುವ ರಾಮನ ಕಣ್ಣಿಗೆ ಹೋರಿ ಬೀಳದಿದ್ದರೂ ಅವುಗಳನ್ನು ಪಳಗಿಸಿರುವ ಶಾಂತಿ ಬಿದ್ದಿದ್ದಳು. ಈಕಿಗೇನಾತು, ಸಾಲಿ ಬಿಡಾಕಿನ್ನೂ ಭಾಳೊತ್ತೈತಿ, ಈಗ ಬಿಟ್ಟು ಬರಕತ್ತಾಳಲ್ಲ. ಹುಬ್ಬು ಗಂಟಿಕ್ಕಿ ಅವಳತ್ತ ಸಾಗಿದವನು ಅವಳು ಇದ್ದಕ್ಕಿದ್ದಂತೆ ನಿಂತಿರುವುದು ಕಂಡು ಆಶ್ಚರ್ಯಗೊಂಡ. ಅಲ್ಯಾಕೆ ನಿಂತಾಳ? ತುಸು ಮುಂದೆ ಪಟಪಟನೆ ನಡೆದು ಬಂದು ಇಣುಕಿ ನೋಡಿದರೆ ಅಲ್ಲಿರುವುದು ಗುತ್ಯಪ್ಪ. ಅವನ ನೋಡುತ್ತಲೇ ರಾಮನ ಮೈಗೆ ಖಾರದ ಪುಡಿ ಸೋಕಿದ ಅನುಭವ. ಈ ತಿರ್ಬೋಕಿ ಹತ್ರ ಯಾಕೆ ಮಾತಾಡ್ಕೊಂಡು ನಿಂತಾಳ? ಈ ಶಾಂತಿ ತಲೆಯಾಗ ಬುದ್ಧಿ ಐತೋ ಇಲ್ಲ ನಮ್ಮ ಹೋರಿ ಲದ್ದೆ ಐತೋ? ಮನದ ಪ್ರಶ್ನೆ. ಆದರೆ ಅವರಿಬ್ಬರ ಮಾತು ಕೇಳಿಸುತ್ತಿಲ್ಲ ಅಷ್ಟೆ. ಅವ್ವ ಶಾಂತವ್ವ, ಇಲ್ಲಿ ಬಾವ್ವ, ನಿಮ್ಮ ಮಾವಗೆ ಎದೆ ನೋವಂತ ಬೇ, ಹೊಲ್ದಾಗ ಬಿದ್ದಾನಂತ. ನಿಮ್ಮ ಮನೆ ತಾವು ಹೋಗಿದ್ದೆ, ಯಾಕ ಅಲ್ಯಾರೂ ಇದ್ದಂಗಿಲ್ಲ. ಬಾರವ್ವ ಜಲ್ ನನ್ನ ಕೂಡ ಜಲ್ದಿ ದವಾಖಾನಿಗೆ ಒಯ್ಯನ. ಗುತ್ತೆಪ್ಪನ ಮುಖದಲ್ಲಿರುವ ಗಾಬರಿ ಕಂಡ ಶಾಂತಿ ತಕ್ಷಣ ರಸ್ತೆಯಿಂದಿಳಿದು ಹೊಲದ ಕಡೆಗೆ ಬಂದಿದ್ದಳು. ಮಾವ ಎಂದರೆ ಪ್ರಾಣ ಅವಳಿಗೆ. ಅವರ ಪ್ರಾಣಕ್ಕೆ ಅಪಾಯ ಎಂದಾಗ ಬೆಚ್ಚಿ ಹೋದಳು ಅವಳು. ಅಯ್ಯೋ ಗುತ್ತೆಣ್ಣ, ಹೊಲದಾಗ ರಾಮ ಇರ್ತಾನೆ, ಅವನಿಗಾದ್ರೂ ಹೇಳೋದಲ್ವಾ? ಸರಿ ಸರಿ ನಡೀರಿ ಎಂದವಳು ತನ್ನ ಸೀರೆ ನೆರಿಗೆ ಮೇಲೆತ್ತಿ ಹಿಡಿದು ದಾಪುಗಾಲಿಟ್ಟಳು ಅವನ ಬೆನ್ನಿಗೆ.
ತಂದೆ ವಾತ್ಸಲ್ಯ ನೀಡುವ ಮಾವನಿಗೆ ಎದೆನೋವೆಂಬ ಸುದ್ದಿಯೇ ಅವಳನ್ನು ದಿಗ್ಭ್ರಮೆಗೊಳಿಸಿತ್ತು. ಮಾವನಿಗೆ ಏನಾಗದಿರಲಿ ಎಲ್ಲವ್ವಾ. ಮನದಲ್ಲೇ ಬೇಡಿಕೊಂಡವಳು ಗುತ್ಯಪ್ಪನಿಗಿಂತ ವೇಗದಲ್ಲಿ ನಡೆಯುತ್ತಿದ್ದಳು. ಅಲ್ಲೇನು ಮಾಡಕ್ಕೋಗಿದ್ರು ಮಾವ? ಹುಷಾರಿಲ್ಲ ಅಂದ್ರ ಮನೇಲಿ ಇರ್ಬೇಕು ತಾನೆ. ಈ ಅತ್ತೆ ಮನೆ ಬಿಟ್ಟು ಎಲ್ಲಿ ಹೋಗಿದಾರೆ? ಛೇ, ಸ್ವಲ್ಪನೂ ಜಾಗ್ರತೆ ಇಲ್ಲ ಇವರಿಗೆ. ತನ್ನವರಿಗೇ ಬೈಯುತ್ತಿದ್ದ ಮಾತು ಕೇಳಿ ಅವಳತ್ತ ಓರೆನೋಟ ಬೀರಿದ ಗುತ್ಯಪ್ಪ. ನಿಮಗೆ ಎಲ್ಲಿ ಸಿಕ್ರು ಇವ್ರು? ಇದ್ದಕ್ಕಿದ್ದಂತೆ ಪ್ರಶ್ನಿಸಿದಳು. ತುಸು ಬೆಚ್ಚಿದ ಗುತ್ಯಪ್ಪ ಇಲ್ಲೇ ಹೊಲ್ದಾಗ ಸಿಕ್ಕಾರ, ನಡಿ ನಡಿ ಜಲ್ದಿ. ಇಲ್ಲದ ಅವಸರ ತೋರಿದ ಅವನು. ಓಡುತ್ತಿರುವ ಇಬ್ಬರೂ ಹೇಗೆ ಬಲ್ಲರು ಹಿಂದೊಂದು ಜೋಡಿ ಕಣ್ಣು ಹಿಂಬಾಲಿಸುತ್ತಿದೆಯೆಂದು? ಹಿಂದಿರುವ ರಾಮನಿಗೆ ಅದಾಗಲೇ ಬಲವಾದ ಅನುಮಾನ ಮೂಡಿದೆ. ಅದೂ ಗುತ್ಯಪ್ಪನ ಜೊತೆ ಶಾಂತಿ. ಆಶ್ಚರ್ಯದ ಸಂಗತಿ.